ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೇ ನಮಃ. ಮಾತೃದೇವೋ ಭವ. tatvamasi ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ನಮ್ಮ ಚಾನಲನ್ನು ನಿರಂತರವಾಗಿ ನೀವು ವೀಕ್ಷಣೆ ಮಾಡ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಪ್ರೇಕ್ಷಕರೇ, ಈ ಫೆಬ್ರವರಿ ತಿಂಗಳಲ್ಲಿ ಯಾವ್ಯಾವ ರಾಶಿಗೆ ಯಾವ ಥರ ಫಲ ಇದೆ ಅಂತಕ್ಕಂಥ ವಿಚಾರವನ್ನು ನಾವು ಮಾತಾಡ್ತಾ, ನಾವು ಇವತ್ತು ವೃಶ್ಚಿಕ ರಾಶಿ ಬಗ್ಗೆ ಮಾತಾಡಿದ್ವಿ, ಧನುಸು ರಾಶಿ ಬಗ್ಗೆ ಮಾತಾಡಿದ್ವಿ. ಈಗ ಮಕರ ರಾಶಿ. ಈ ಮಕರ ರಾಶಿಗೆ ಇದಕ್ಕೆ ಮೊಸಳೆ ಚಿಹ್ನೆ ಇರುತ್ತೆ. ಮೊಸಳೆ, ಈ ಮೊಸಳೆ ಏನಂತ ಹೇಳಿದ್ರೆ, ಇದು ಏನಾದರೂ ಒಂದು ಇಟ್ಕೊಂಡಿದ್ರೆ, ಗಜೇಂದ್ರ ಮೋಕ್ಷದಲ್ಲಿ ನೀವು ನೋಡಿದ್ರಿ, ಆನೆಯನ್ನು ಬಲವಾಗಿ ಮೊಸಳೆ ಇಳ್ಕೊಂಡ್ಬಿಡುತ್ತೆ. ಇವ್ರು ಏನಾದರೂ ಪಟ್ಟು ಹಿಡಿದ್ರೆ ಬಿಡೋದೇ ಇಲ್ಲ. ತಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥ ಕಾರ್ಯ ಏನಾದರೂ ಸಾಧನೆ ಮಾಡಬೇಕಂದ್ರೆ ಅವ್ರು ಇಟ್ಕೊಂಡಿದ್ದ ಕಾರ್ಯ ಜಯ ಸಿಕ್ಕೋವರೆಗೂ ಇವರು ವಿರಾಮ ಪಡ್ತಕ್ಕಂಥವರಲ್ಲ. ಅಷ್ಟು ಹಾರ್ಡ್ ವರ್ಕಿಂಗ್, ಡೆಡಿಕೇಶನ್ ಇರ್ತಕ್ಕಂಥ ರಾಶಿಯವರು. ಭೂತತ್ವದ ರಾಶಿ ಬೇರೆ, ಮೊದಲೇ ಫಿಕ್ಸೆಡ್ ಮೆಂಟಾಲಿಟಿ, ಫಿಕ್ಸೆಡ್ ಸೈನ್ ಇದು. ಇವರ ಆಲೋಚನೆಗಳನ್ನು, ಇವರ ಧ್ಯೇಯಗಳನ್ನು ಯಾವತ್ತೂ ಇವರು ಬದಲಾವಣೆಗಳು ಮಾಡ್ಕೊಳ್ತಕ್ಕಂಥವರಲ್ಲ. ಆದರೆ ಈ ರಾಶಿಗೆ ಶನಿ ಅಧಿಪತಿ ಆಗಿರೋದ್ರಿಂದ ಎಲ್ಲ ನಿಧಾನವಾಗಿ ಸಿಕ್ಕತ್ತೆ, ಎಲ್ಲ ಬೇಗ ಬೇಗ ಏನು ಸಿಕ್ಕಲ್ಲ. ನಿಮ್ಮನ್ನು ಪರೀಕ್ಷೆ ಮಾಡಿ ಪರೀಕ್ಷೆ ಮಾಡಿ ಭಗವಂತ ಕೊಡ್ತಾ ಇರ್ತಾನೆ. ಆದರೆ ನಿಮ್ಮ ಜಯದ ಹಾದಿಯಲ್ಲಿ ಬರ್ತಕ್ಕಂಥ ಅಡೆತಡೆಗಳನ್ನು ನೀವು ಅಧಿಗಮಿಸಿ ನೀವು ಮುಂದೆ ಹೋಗ್ತಾ ಇರಬೇಕು. ಹಾಗಾದರೆ ನೋಡೋಣ ಬನ್ನಿ, ಈ ಮಕರ ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಯಾವ ಥರ ಇದೆ ಅಂತಕ್ಕಂಥ ವಿಚಾರವನ್ನು. ನಿಮ್ಮ ರಾಶಿಗೆ ಧನಸ್ಥಾನದಲ್ಲಿ ಶನಿ ಭಗವಾನರಿದ್ದಾರೆ. ಧನಸ್ಥಾನದಲ್ಲಿ ಶನಿ ಭಗವಾನರಿದ್ದಾರೆ ಅಂದರೆ ನಿಮಗೆ ಧನಾಗಮನ, ಫೈನಾನ್ಷಿಯಲ್ ಪ್ರಾಸ್ಪ್ಯಾರಿಟಿ. ಬುಧ ಕೂಡ ಅಲ್ಲೇ ಇದ್ದಾನೆ, ಯೋಗಕಾರಕ ಬುಧ ಕೂಡ ಧನಸ್ಥಾನದಲ್ಲಿರೋದು. ಮತ್ತು ಫೆಬ್ರವರಿ ಹನ್ನೆರಡನೇ ತಾರೀಕು ರಾತ್ರಿ ಹತ್ತು ಗಂಟೆಗೆ ಸೂರ್ಯ ಭಗವಾನರು ಕೂಡ ಅಲ್ಲಿ ಬಂದು ಸೇರಿಕೊಳ್ತಾರೆ. ಎರಡನೇ ಮನೆಯಲ್ಲಿ ಸೂರ್ಯ ಶನಿ ಒಟ್ಟಿಗೆ ಇದ್ದಾರೆ ಅಂದರೆ ತಂದೆ ಮಕ್ಕಳಲ್ಲಿ ಸ್ವಲ್ಪ ಸಣ್ಣದು ಏನಾದರೂ ಒಂದು ಮಾತುಕತೆ ಬರುತ್ತೆ. ದೊಡ್ಡ ವಿಚಾರ ಏನೂ ಇರೋದಿಲ್ಲ. ಯಾವುದೋ ಒಂದಕ್ಕಾಗಿ ಮಗ ಏನೋ ಬೇಕಂತ ಕೇಳ್ತಾರೆ, ಆ ತಂದೆ ಕೊಡ್ಸೋಕ್ಕಾಗಲ್ಲ ಹಾಗೆ ಅಂತ ಹೇಳ್ತಾರೆ. ಯಾವತ್ತೂ ಕೂಡ ಆ ಥರ ಹೇಳೋಕ್ಕೆ ಹೋಗಬಾರ್ದು. ಏನು ನಯವಾಗಿ ಆಯಿತು ನೋಡೋಣ ಕೊಡ್ಸೋಣ ಅಂತ ಹೇಳಬೇಕು. ಅಥವಾ ತಂದೆ ಏನೋ ಕೆಲಸ ಹೇಳ್ತಾರೆ, ಮಗ ನಾನು ಮಾಡೋದಿಲ್ಲ ಅಂತ ಹೇಳೋಕ್ಕೆ ಹೋಗಬಾರ್ದು. ಆಯಿತು ಅಂತ ಹೇಳಿದ್ರೆ ಆ ಸಂದರ್ಭಕ್ಕೆ ಅದು ಅಲ್ಲಿಗೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಅದಕ್ಕಾಗಿ ಸಣ್ಣ ಪುಟ್ಟದು ಬರ್ತಕ್ಕಂಥದ್ದನ್ನು ಅಲ್ಲಿಗಲ್ಲಿಗೆ ಬಿಟ್ಬಿಟ್ಟು ಒಬ್ಬೊಬ್ಬರಲ್ಲಿ ಅನ್ಯೋನ್ಯತೆ, ತಂದೆ ಮಕ್ಕಳು, ಕುಟುಂಬ ಸಭ್ಯರಲ್ಲಿ ಅನ್ಯೋನ್ಯತೆ, ಸದ್ಭಾವನೆಗಳನ್ನು ಬೆಳೆಸ್ಕೊಂಡು ಹೋಗಿದರೆ ನಾವು ಎಲ್ಲವನ್ನು ಸಾಧನೆ ಮಾಡೋಕ್ಕೆ ಸಾಧ್ಯ ಆಗತ್ತೆ. ಮತ್ತು ನಿಮಗೆ ಮೂರನೇ ಮನೆಯಲ್ಲಿ ವಿಕ್ರಮ ಸ್ಥಾನದಲ್ಲಿ ಶುಕ್ರ ಶುಕ್ರ ಪರಮೋಚ್ಚನಾಗಿದ್ದಾನೆ. ಮೂರನೇ ಮನೆಯಲ್ಲಿ ಪರಮೋಚ್ಚನಾಗಿರೋದ್ರಿಂದ ಮೂರನೇ ಮನೆ ಭ್ರಾತೃಸ್ಥಾನ ಅಂತ ಕೂಡ ಕರಿತೀವಿ. ಸೊ ಅದರಿಂದ ಅಕ್ಕ ತಂಗಿಯರು, ಅಣ್ಣ ತಮ್ಮಂದರು ಒಂದು ಕಡೆ ಸೇರ್ತಕ್ಕಂಥದ್ದು, ಪರಸ್ಪರ ಶ್ರೇಯೋಭಿಲಾಷೆಗಳನ್ನು ಹಂಚ್ಕೊಳ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ರಾಹು ಕೂಡ ಅಲ್ಲೇ ಇರೋದ್ರಿಂದ ಏನೋ ಒಂದು ಸಣ್ಣದು ಮನಸ್ತಾಪ ಮಾಡೋದಕ್ಕೂ ಕೂಡ ಪ್ರಯತ್ನ ಮಾಡ್ತಾರೆ. ಆದರೂ ಇದು ಯಾವುದಕ್ಕೂ ನೀವು ದಾರಿ ಮಾಡಿಕೊಳ್ದಿರ. ಈ ಶಿವರಾತ್ರಿ ಪ್ರಯುಕ್ತವಾಗಿ ಎಲ್ಲರೂ ಕೂಡ ಶಿವನನ್ನು ಪ್ರಾರ್ಥನೆ ಮಾಡ್ತಾ ಬಂದಿರತಕ್ಕಂಥ ಸಣ್ಣ ಪುಟ್ಟ ಸಮಸ್ಯೆಗಳಿಂದ ನೀವು ಆಚೆ ಬರಬೇಕು. ನಿಮಗೆ ಮತ್ತೊಂದು ನಿಮಗೆ ಭೂತತ್ವದ ರಾಶಿಯಾಗಿರ್ತಕ್ಕಂಥ ವೃಷಭ ರಾಶಿಯಲ್ಲಿ ಗುರು ಭಗವಾನರಿದ್ದಾರೆ.
ಐದನೇ ಮನೆಯಲ್ಲಿ ಗುರು ಭಗವಾನ್ ಇದ್ದಾರೆ. ಹೌಸ್ ಆಫ್ ಇಂಟೆಲಿಜೆನ್ಸಿ, ಬುದ್ಧಿವಂತಿಕೆ ಸಂಬಂಧಿಸಿರ್ತಕ್ಕಂಥದ್ದು, ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸಲ್ಲಿ ಜಯ ಪಡ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಅನುಕೂಲ ಆಗಿರ್ತಕ್ಕಂಥದ್ದು. ನಿಮ್ಮ ಪ್ರಯತ್ನ ನಿರಂತರವಾಗಿರಲಿ. ನಿಮ್ಮ ಪ್ರಯತ್ನ ನಿರಂತರವಾಗಿದ್ದರೆ ಗುರು ನಿಮಗೆ ತುಂಬ ಅನುಕೂಲವಾಗಿದ್ದಾರೆ ಈ ತಿಂಗಳಲ್ಲಿ. ನಿಮಗೆ ಇರ್ತಕ್ಕಂಥ ಎಕ್ಸಾಮಿನೇಷನ್ಸು, ಟೆಸ್ಟ್ಗಳು ಅಥವಾ ಯಾವುದೇ ನಿಮ್ಮ ಮುಂದೆ ಇರ್ತಕ್ಕಂಥ ಪರೀಕ್ಷೆಗಳಲ್ಲಿ ನೀವು ಲೀಲಾಜಾಲವಾಗಿ ಜಯ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ನಿಮ್ಮ ರಾಶಿಗೆ ಅಷ್ಟಮದಲ್ಲಿ ಕೇತು ಭಗವಾನರಿದ್ದಾರೆ. ಅಷ್ಟಮದಲ್ಲಿ ಕೇತು ಇದ್ದಾರಂದರೆ ಅಷ್ಟು ಸುಲಭ ಅಲ್ಲ. ಅವರು ನಿಮಗೆ ಸ್ವಲ್ಪ ಪರೀಕ್ಷೆಯನ್ನು ಕೊಟ್ಟೆ ಕೊಡ್ತಾರೆ, ಸ್ವಲ್ಪ ವಿಘ್ನಗಳನ್ನು ಕ್ರಿಯೇಟ್ ಮಾಡ್ತಾರೆ. ನಿಮಗೆ ಈ ವಿಘ್ನಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಈ ತಿಂಗಳ ಬಿಗಿನಿಂಗಲ್ಲೇ ಗಣೇಶ ಜಯಂತಿ ಬರ್ತಾ ಇದೆ. ಅವತ್ತು ಗಣಪತಿಯನ್ನು ಆರಾಧನೆ ಮಾಡಿ ಓಂ ಗಂ ಗಣಪತಿಯ ನಮಃ, ಓಂ ಗಂ ಗಣಪತಿಯ ನಮಃ, ಓಂ ಗಂ ಗಣಪತಿಯ ನಮಃ ಪ್ರಾರ್ಥನೆ ಮಾಡಿ ಕೇತುವಿನಿಂದ ಬರ್ತಕ್ಕಂಥ ವಿಘ್ನಗಳು ನಿವಾರಣೆ ಆಗಿಬಿಟ್ಟು ನಿಮಗೆ ಜಯ ಸಿಕ್ಕತ್ತೆ. ಹಾಗೆ ನಿಮಗೆ ಆರನೇ ಮನೆಯಲ್ಲಿ ಕುಜ ಕೂಡ ಇದ್ದಾರೆ. ಆರನೇ ಮನೆಯಲ್ಲಿ ಕುಜ ಇದ್ದರೆ ಸ್ವಲ್ಪ ಟೆನ್ಷನ್ ಕೊಡ್ತಾನೆ, ಆದರೆ ಜಯ ಕೂಡ ಕೊಡ್ತಾನೆ. ಆರನೇ ಮನೆಯಲ್ಲಿರ್ತಕ್ಕಂಥ ಕುಜ ಜಯವನ್ನು ರೆಪ್ರೆಸೆಂಟ್ ಮಾಡ್ತಾನೆ, ಕಾನೂನನ್ನು ರೆಪ್ರೆಸೆಂಟ್ ಮಾಡ್ತಾನೆ. ಅದರಿಂದ ಯಾರು ವಾಹನ ಚಾಲನೆ ಮಾಡುವಾಗ ಕಾನೂನನ್ನು ಉಲ್ಲಂಘನೆ ಮಾಡಬೇಡಿ. ಆರನೇ ಮನೆಯಲ್ಲಿ ಕುಜ ಇದ್ದರೆ, ಅದು ಎಕ್ಸ್ಪೆಷಲಿ ಬುಧನ ರಾಶಿಯಲ್ಲಿ, ಶತ್ರು ರಾಶಿಯಲ್ಲಿ ಕುಜ ಇದ್ದಾನಂದರೆ ನಮಗೆ ಆವೇಶ, ರೋಷ ಇದೆಲ್ಲ ಕೂಡ ಕೊಡ್ತಾನೆ. ಅದರಿಂದ ಈ ಪವಿತ್ರ ಮಾಸದಲ್ಲಿ ಓಂ ರಂ ರಂ ರುದ್ರಾಯ ಶಿವಾಯ ಸರ್ವಭದ್ರಾಯ ಓಂ ನಮಃ ಅಂತಕ್ಕಂಥ ಮಂತ್ರವನ್ನು ನಿರಂತರವಾಗಿ ಜಪ ಮಾಡಿ ನಿಮಗೆ ಬಿ ಪಿ, ಟೆನ್ಷನ್ನು ಯಾವುದೇ ಇದ್ದರೂ ಕೂಡ ನಿಮಗೆ ಹೋಗ್ಬಿಡುತ್ತೆ. ಸೊ ಪ್ರೇಕ್ಷಕರೇ, ಮಕರ ರಾಶಿ ಈ ತಿಂಗಳು ತುಂಬ ಚೆನ್ನಾಗಿದೆ ಅಂತ ಹೇಳಬೇಕು. ಒಂದು ಕಡೆ ಗುರುಬಲ ಚೆನ್ನಾಗಿದೆ, ಮೂರನೇ ಮನೆಯಲ್ಲಿ ಶುಕ್ರ ಉಚ್ಚರಾಗಿದ್ದಾರೆ. ಇದು ಒಳ್ಳೆ ಸಕಾಲ ನಿಮಗೆ. ಮತ್ತು ಇವೆಲ್ಲವೂ ಕೂಡ ನಿಮ್ಮ ಮೂಲ ಜಾತಕದಲ್ಲಿರ್ತಕ್ಕಂಥ ದಶಾಭುಕ್ತಿಗಳಿಗೆ ತುಲನೆ ಮಾಡ್ಕೊಂಡು ನೋಡಿ. ಕೆಲವ್ರಿಗೆ ಆಲ್ರೆಡಿ ಅಲ್ಲೋ ಕೇತು ದಶೆ ನಡೀತಾ ಇರುತ್ತೆ. ಕೇತು ದಶೆ ನಡೀತಾ ಇರುವಾಗ ಸುಮಾರು ಅಪಾರ ನಷ್ಟಗಳು ನಡೆದಿರುತ್ತೆ, ಎಲ್ಲೋ ತೊಂದರೆಗಳು ನಡೆದಿರುತ್ತೆ. ಈಗ ನಾವು ಗೋಚಾರದಲ್ಲಿ ನಿಮ್ಗೆ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತೀವಿ, ಆದರೆ ನಿಮಗೆ ನಿರಾಸೆ ಆಗುತ್ತೆ, ಏನು ಇವ್ರು ಹೇಳಿದರು ನಮಗೇನು ನಡೀಲಿಲ್ಲ ಅಂತ. ಆದರೆ ನಿಮ್ಮ ಮೂಲ ಜಾತಕವನ್ನು ಕೂಡ ನೀವು ಪರೀಕ್ಷೆ ಮಾಡ್ಕೊಳ್ಳಿ. ಇದನ್ನು ನೀವು ಎರಡನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಈ ಗೋಚಾರದಲ್ಲಿ ಬರ್ತಕ್ಕಂಥ ಶುಭ ಫಲಗಳನ್ನು ನೀವು ಅನುಭವಿಸ್ತಾ, ಏನಾದರೂ ತೊಂದರೆಗಳಿದ್ರೆ ಅದಕ್ಕೆ ನೀವು ರೆಮಿಡೀಸ್ ಮಾಡಿ, ಚಿಕ್ಕ ಚಿಕ್ಕದು ರೆಮಿಡೀಸ್ ಮಾಡಿಕೊಂಡಿದ್ರೆ ನಿಮಗೆ ಜಯ ಸಿಕ್ಕತ್ತೆ. ಪ್ರೇಕ್ಷಕರೇ, ನಾನು ವೆಂಕಟರಾಘವನ್ ಈ ಕಾರ್ಯಕ್ರಮ ನಡೆಸ್ಕೊಡ್ತಾ ಇರೋದು. ಇದು ಉಡುಪಿ ನ್ಯೂಮರಾಲಜಿ ಆ್ಯಂಡ್ astrology ಕಾರ್ಯಕ್ರಮ. ನಿಮ್ಮೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.